Belagavi ಜಿಲ್ಲೆಯ RAYABHAGA ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಸಾಕಷ್ಟು ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದರು. belagavi ಜಿಲ್ಲೆಯ RAYABHAGA ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಹಾಗೂ ಜನ್ನವ್ವ ತಾಯಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ ನೇತೃತ್ವದಲ್ಲಿ ನಡೆಯಿತು. ಇದೇ ವೇಳೆ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಹಾಗೂ ಸರ್ಕಾರಿ ಅಧಿಕಾರಿಗಳು ಮಾತನಾಡಿದರು.
ಮತ್ತು ಜಿಲ್ಲಾ ಪಂಚಾಯತಿಗೆ ಈ ರೋಡ್ ಎರಡೂ ಕಡೆ ಕೆಮಲಾಪುರದಿಂದ ಕಂಟಿ ಭಾಳ ಬಂದೈತಿ. ಆ ಕಂಟಿ ಕೇಳಿಸ್ಬೇಕು. ಮತ್ತು ಇಲ್ಲಿ ಊರಾಗ ಎಲ್ಪಾಟಿ ಊರದಿಂದ ದೀಡ್ ನಮಸ್ಕಾರ ಆಗ್ತಾರೆ ಭಯಂಕರ ಜನ. ಅಲ್ಲಿ ಮೊನ್ನೆ ಕುಡಿ ನೀರು ಸಪ್ಲೈದವರ ಪೂರ ರೋಡ್ ಎಲ್ಲ ಹೊಡೆದಾರ. ಅದನ್ನ ಪೂರ್ಣ ಪ್ಲೇನ್ ಮಾಡಿಸುವಂಥ ವ್ಯವಸ್ಥೆ PWD ZP ಅವ್ರಿಗೆ ಹೇಳ್ಬೇಕು. ಮತ್ತು ಆ ವಾಟರ್ ಕಾಂಟ್ರಾಕ್ಟರ್ ಯಾರು ಹೇಳಿ ಅದು.
ಪೂರ್ವಭಾವಿ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಾಲೂಕಿನ ದಂಡಾಧಿಕಾರಿಗಳು, ಆತ್ಮೀಯರಾಗಿರ್ತಕ್ಕಂಥ ಸನ್ಮೂರೆ ಸಾಹೇಬ್ರೆ, AO ಅವರೇ, PSI ಅವರೇ, DO health officer ಬಂದಾರ, ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಬಂದಿದ್ದಾರೆ, ಗುಡೂರಿಗೆ ಅವರೇ, ಯಾವತ್ತಿಗೂ ನೆರೆದಿರ್ತಕ್ಕಂಥ ಯಲ್ಪಾರಟ್ಟಿ ಮತ್ತು ಕೆಮ್ಲಾಪುರ ಗ್ರಾಮದ ಎಲ್ಲ ಗುರು ಹಿರಿಯರೇ, ಸ್ವಲ್ಪ ಲೇಟ್ ಆಯ್ತು ಕಾಣತ್ತ ಪೂರ್ವ ಸಭೆ. ಯಾಕೆಂದ್ರೆ ಮೊನ್ನೆ ನೀವು ಕರೆದಿದ್ದೀವಿ ನಾವು, ಏನೋ ಅನಿವಾರ್ಯ ಕಾರಣಗಳಿಂದ ನಾನು ಬೇರೆ ಕಡೆ ಹೋಗ್ಬೇಕಾಗಿತ್ತು, ಅದಕ್ಕೆ ಕ್ಯಾನ್ಸಲ್ ಮಾಡಿ ಇವತ್ತು ಇಟ್ಕೊಂಡಿದ್ದೀನಿ. ಈಗ ತಾವು ಇಲಾಖೆಯನ್ನು ಮಾತಾಡ್ಸಿದೆ, ನೀವು ಜನ ಎಷ್ಟು ಸೇರ್ತತಿ, ಅದಕ್ಕೆ ಭದ್ರತೆ ಏನು ತಗೋಬೇಕು, ಆಮೇಲೆ ಹೆಲ್ತ್ಗೆ ಸಂಬಂಧಪಟ್ಟಂಗ ಸ್ವಲ್ಪ ಜಾಸ್ತಿ ಮಾಡ್ಕೋರಿ. ಹೆಲ್ತ್ಗೆ ಸಂಬಂಧಪಟ್ಟಂಗ ಒಂದ ಸ್ಟಾಲ್ ನಡೆಯಂಗಿಲ್ಲ, ಒಂದ್ ಎರಡು ಮೂರು ಹಾಕ್ತಿದ್ರೆ ಭಾಳ ಒಳ್ಳೇದಾಗತ್ತ. ಆಮೇಲೆ ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗನು 27 ಟ್ಯಾಂಕ್ ಅದಾವ, ಸಾಕಾಗ್ತಾವ. 27ಕ್ಕಿಂತ ಜಾಸ್ತಿ ಆಕಾವಲ್ಲ ಹೇಳ್ರಿ, ಮತ್ತೆ ನಾವು ತಂದು ಕೊಡೋ ವ್ಯವಸ್ಥೆ ಮಾಡ್ತೀವಿ ನಿಮ್ಗೆ.
ಎಷ್ಟ?
37 ಟೋಟಲ್ 37 ಅದಾವ. ಒಂದು 20-25 ಆದ್ರೆ ಸಾಕ್ರಿ.
ಎಲ್ಲ ಹತ್ತಂಗೆ. ಏ ಅಷ್ಟೆಲ್ಲ ಹತ್ತಂಗಿಲ್ಲ.
ಒಂದು 20 10 10 10ಕ್ಕಿಂತ ಜಾಸ್ತಿ ಇಲ್ಲ.
ಹತ್ತಾದ್ರೆ ಭಾಳ ಆತು ಅಷ್ಟೇ. ಸರಿ.
ಅಲ್ಲ, ನೀವು ಹೇಳತ್ತಿದ್ರೆ ಬ್ಯಾಡಪ್ಪ ಹೇಳ್ತೇನೆ.
ಏನ್ ಮಾಡೋದೈತೆ ಅದನ್ನ ತರ್ಬಾಕ್ ಜಾಗ ಬೇಕಲ್ಲ.
ಒಂದು 15 ಅಂದ್ರೆ 15 ಮಾಡೋಣ. ಯಾಕಂದ್ರೆ ಸುಮ್ಮನೆ ಖಾಲಿನೂ ನಿಲ್ಲಬಾರ್ದವ, ತುಂಬ್ಕೊಂಡು ನಿಂತು ಅಂದ್ರೆ ಅವು ಸ್ವಲ್ಪ ಜಾಗನೂ ಬೇಕಾಕೈತಿ. ಆಮೇಲೆ ಜಾನುವಾರುಗಳು ಸಂಬಂಧಪಟ್ಟಂಗೂ ಅವ್ರು ಯಾವ ಜವಾಬ್ದಾರಿ ತಗೊಂಡಾರ ಅವ್ರಿಗೆ ಮಾತಾಡಿ ಅದಕ್ಕೇನು ಮುಂಜಾಗ್ರತೆ ತಗೋಬೇಕು ಅದನ್ನ ತಗೊಳ್ಳುವಂಥ ವ್ಯವಸ್ಥೆ ಮಾಡ್ತಾರೆ. ವಿಶೇಷವಾಗಿ ಈ ಒಂದು ಕಳಸಾರೋಹಣ.
ಇದೇ ತಿಂಗಳು 23ನೇ ತಾರೀಕು ಗುರುವಾರದಂದು ಏನು ಈ ದೇವಸ್ಥಾನದ ಒಂದು 2-3 ದಿವಸದ ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಇವತ್ತು ಮಾನ್ಯ ML ಸಾಹೇಬರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆದಿದೆ. ಈ ಸಭೆಯಲ್ಲಿ ಎಲ್ಲ ಅಧಿಕಾರಿ ಮಿತ್ರರು ಭಾಗವಹಿಸಿದ್ದಾರೆ. ತಮ್ಮ ತಮ್ಮದೇ ಆದ ಇಲಾಖೆಯವರಿಗೆ ಅವರದೇ ಆದ ಒಂದು ಜವಾಬ್ದಾರಿಯನ್ನ ಒದಗಿಸಿಕೊಟ್ಟಿದ್ದಾರೆ. ಅದರ ಮೇಲುಸ್ತುವಾರಿಯನ್ನು ನಮ್ಮ ಕಂದಾಯ ಇಲಾಖೆಯವರು ಮಾಡ್ತೀವಿ. ಮತ್ತು ಎಲ್ಲ ಅಧಿಕಾರಿಗಳು, ಎಲ್ಲ ಡಿಪಾರ್ಟ್ಮೆಂಟ್ನವರು ಸಮನ್ವಯವನ್ನು ಸಾಧಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.
ಜನಸಂಖ್ಯೆ ಬೇಕಾಗುವಷ್ಟು ಔಷಧಿ ಆಗಲಿ, ಆಮೇಲೆ ಕಂಟಿನ್ಯೂ 24 ಗಂಟೆ ಡಾಕ್ಟರ್ಸ್, ಸ್ಟಾಫ್ ನರ್ಸು ಇಲ್ಲಿ ಇರೋ ತರ ಒಂದು ನಾವು ವೈದ್ಯಕೀಯ ಸೇವೆ ನೀಡೋ ತರ ಒಂದು ಸ್ಟಾಲ್ ಅರೇಂಜ್ ಮಾಡ್ತೀವಿ. ಆಮೇಲೆ ಅದ್ರ ಜೊತೆ 24 ಗಂಟೆ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರೋ ತರ ನೋಡ್ಕೋತೀವಿ. ಅದ್ರ ಜೊತೆ ಅಸಾಂಕ್ರಾಮಿಕ ರೋಗ, BP, sugar 30 ವರ್ಷ ಮೇಲೆ ಆದವ್ರಿಗೆ ಫ್ರೀ ಚೆಕಪ್ ಆಗುವ ತರ ಅದು ಒಂದು ಕುರ್ಚಿ ಮತ್ತು ಮುಗುಳ್ಕೋಡ ಹಾಸ್ಪಿಟಲ್ ಇಂದ ಕ್ಯಾಂಪ್ ಆಗಿ ಅದು ಕಂಟಿನ್ಯೂ ಇರುತ್ತ. ಅದಾದ್ಮೇಲೆ ಇವಾಗ ಆಲ್ರೆಡಿ ನಾವು ಇಲ್ಲಿ LPRT ಸುತ್ತಮುತ್ತ ಇರುವ ಕುಡಿಯುವ ನೀರಿನ ಮೂಲಗಳು ಯಾವ್ಯಾವ ಇದಾವೋ ಅವನ್ನ ಆಲ್ರೆಡಿ ವಾಟರ್ ಸ್ಯಾಂಪ್ಲಿಂಗ್ ಮಾಡಿ ಅದ್ರ ರಿಪೋರ್ಟ್ ಆಲ್ಮೋಸ್ಟ್ ಬಂದೈತೆ. ಆ ರಿಪೋರ್ಟ್ ಸ್ಯಾಂಪಲ್ ಎಲ್ಲ ಇದು ಮಾಡಿ ಕೊಟ್ಟಿವಿ.